ಎಲ್ಲ ರೈತ ಬಂದವರಿಗೆ ನಮಸ್ತೆ ನನ್ನ ಹೆಸರು ಚೇತನ್ ಅಂತ ಹೇಳಿ ನಾವು ಇವತ್ತು ಕೆರನ್ ಆರ್ಗಾನಿಕ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಬಂದಿದ್ದೀವಿ ದಾವಣಗೆರೆ ಡಿಸ್ಟಿಕ್ ದಾವಣಗೆರೆ ತಾಲೂಕು ಕುರ್ಕಿ ಎಂಬ ಗ್ರಾಮದಲ್ಲಿದ್ದೀವಿ ನಮ್ಮ ಕೆರನ್ ತಂತ್ರಜ್ಞಾನವನ್ನು ಬಳಸಿದ ರೈತರ ತೋಟದಲ್ಲಿದ್ದೀವಿ ಇವತ್ತು ನಾವು ನಮ್ಮ ಕೆರನ್ ತಂತ್ರಜ್ಞಾನವನ್ನು ಬಳಸಿ ಅವರ ತೋಟದಲ್ಲಾದ ಬದಲಾವಣೆ ಅವ್ರ ಬಾಯಲ್ಲೇ ಕೇಳೋಣ ಸರ್ ನಮಸ್ತೆ ನಮಸ್ತೆ ಸರ್ ನಿಮ್ಮ ಹೆಸರು ನಮ್ಮ ಹೆಸರು ಅಂತ ಹೇಳಿ ಹೇಳಿ ಸರ್ ನಮ್ಮ ಕೆರನ್ ತಂತ್ರಜ್ಞಾನವನ್ನು ಬಳಸಿದ ನಂತರ ನಿಮ್ಮ ತೋಟದಲ್ಲಿ ಏನೆಲ್ಲ ಬದಲಾವಣೆ ಆಗಿದೆ ನಮ್ಮ ತೋಟದಲ್ಲಿ ಮೊದಲೆಲ್ಲ ಈ ಎಲೆಗಳೆಲ್ಲ ಅರ್ಧಕ್ಕೆ ಕಟ್ಟೋದಂಗೆ ಕಾಣವು ಈಗ ಕೇರನ್ ಹಾಕಿದ ಮೇಲೆ ಈಗ ನಾವು ಒಂದು ವರ್ಷದಿಂದ ಯೂಸ್ ಮಾಡ್ತಾಯಿದ್ದೀವಿ ಕೇರನ್ನು ಈ ನಮ್ಮ ಚೇತನ್ ಸರ್ ಅಂತ ಒಬ್ರು ಫೇಸ್ಬುಕ್ ಫೇಸ್ಬುಕ್ಕಲ್ಲಿ ನಂಬರ್ ಹಾಕಿದ್ರು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಕಂಡು ನಾವು ಅವ್ರನ್ನ ತೋಟಕ್ಕೆ ಕರೆಸ್ಕೊಂಡು ತೋಟಕ್ಕೆ ಬಂದು ನೋಡಿ ಅವರಿಂದ ಮಾಹಿತಿ ತಗೊಂಡು ಸ್ವಲ್ಪ ನಮ್ಮ ನಮ್ಮ ತೋಟಕ್ಕೆಲ್ಲ ನೋಡಿಬಿಟ್ಟು ಅವರಂಗೆ ಫಸ್ಟ್ ಡೋಸು ಸೆಕೆಂಡ್ ಡೋಸು ಈ ಥರ ಎರಡು ಟೈಮ್ ಕೊಟ್ವಿ ಒಟ್ಟಿ ಮೇಲೆ ಏನಾದರೂ ನಮ್ಮ ಸ್ವಲ್ಪ ಕೆಲವು ಸುಳಿ ರೋಗ ಹೊಳೆ ರೋಗ ಅಂತ ಇಂಥವೆಲ್ಲ ಕ್ಲಿಯರ್ ಆಯಿತು ಅದು ಕೊಟ್ಟಿಗೆ ಮೇಲೆ ಟೋಟಲ್ ಎಷ್ಟು ಎಕರೆ ಇದೆ ಟೋಟಲ್ ನಮ್ದು 3 ಎಕರೆ ಇದೆ 3 ಎಕರೆ ಇದೆ 1600 ಗಿಡ ಇದೆ ಅದರಲ್ಲಿ ಒಂಬೈನೂರು ಗಿಡ ಅಷ್ಟೇ ಈಗ ಹುಸಿ ಬಂದು ಕಾಯಿ ಕಟ್ಟಿರಂತದ್ದು ಒಂಬೈನೂರು ಗಿಡ 900 ಗಿಡ ಅಷ್ಟೇ ಇನ್ನು ಬಾಳ ಬರಂತದ್ದು ಬಾಳ ಇದೆ ಚಿಕ್ಕ ಇದೆ ಹೋದ ವರ್ಷ ಏನು ಬಂದಿತ್ತು ಒಂಬೈನೂರು ಗಿಡದಲ್ಲಿ ಹೋದ ವರ್ಷ ಒಂದು ಐದ್ ಕ್ವಿಂಟಲ್ ಆಗಿತ್ತು ಸೈ ಅಡಿಕೆ ಈ ವರ್ಷ ಏನು ನಿರೀಕ್ಷೆ ಮಾಡಿದ್ರೆ ಈ ವರ್ಷ ಆಗುತ್ತೆ ಸ್ವಲ್ಪ ಹೆಚ್ಚು ಕಮ್ಮಿ ಒಂದ್ ಎಂಬತ್ತು ತೊಂಬತ್ತು ಆಗ್ಬಹುದು ಅಥವಾ ಈ ಒಂದ್ ಹದಿನೈದ್ ಕ್ವಿಂಟಲ್ ಕೊಯ್ದಿದ್ವಿ ಹಾ ಎರಡ್ ಕೊಯ್ಲು ಆಗೇತಿ ಫಸ್ಟ್ ಸ್ಟಾರ್ಟಿಂಗ್ ಮೂರ್ ಕಿಂಟಲ್ ಆಯ್ತು ನೆಕ್ಸ್ಟ್ ಒಂದು ಹನ್ನೆರಡ್ ಕಿಂಟಲ್ ಆಗಿದೆ ಒಂದು ಹದ್ನೈದ್ ಕಿಂಟಾಲ್ ಕೊಯ್ಲು ಮಾಡಿದೀವಿ ಮುಂದೆ ಇನ್ನೂ ಭಾಳ ನೆಕ್ಸ್ಟ್ ಕೊಯ್ಲು ಭಾಳ ಸಿಗ್ತೈತಿ ಅಂತ ಒಂದ್ ನಿರೀಕ್ಷೆ ಎರಡ್ ಕಟ್ಟೋ ಆಗಿದೆಯಲ್ಲ ಓವರಾಲ್ ಸರಾಸರಿ ಒಂದೊಂದು ಕೊನೆ ಏನು ಕೆಜಿ ಬಂದಿದೆ ಒಂದು ಐದು ಕೆಜಿ ಕೆ ಜಿ ಬಂದಿದ್ದಾವೆ ಒಂದೊಂದು ಮನೆ ಹ್ಞೂ ಐದರಿಂದ ಆರು ಕೆ ಜಿ ಹಾಂ ಬಂದಿದ್ದಾವೆ ಚೆನ್ನಾಗಿದ್ದಾವೆ ಹಾಂ ಹಳ್ಳೆಲ್ಲ ಹೂವು ಕಡಿಮೆ ಆಯ್ತು ನಮಗೆ ಕ್ರಾಪಿಂಗ್ ಕಮ್ಮಿ ಆಗಿದೆ ಹಾಂ ಭಾಳ ಹಳ್ಳಿ ಸುರಿತಿತ್ತು ಮೊದಲೆಲ್ಲ ಗು ಗಿಡದ ಬಡೆಗೆ ಬುಡದಲ್ಲೇ ಭಾರಿ ಹಳ್ಳಿರೋದು ಹಾಂ ಇದು ಕೇರನ್ ತಂತ್ರಜ್ಞಾನದ್ದು ಇದನ್ನು ಔಷಧಿ ಬಳಸಿದ ಮೇಲೆ ಚೆನ್ನಾಗಿ ಎಲೆಗಳು ನಮ್ಮ ಎಲೆಗಳು ಭಾಳ ಚೆನ್ನಾಗಿ ಆಳ್ಕೆ ಅಂದವು ತೋಟದ ಗಿಡದಿಂದ ಗಿಡಕ್ಕೆ ಟಚ್ ಆಗ್ತದ ನಾವು ಒಂಬತ್ತಡಿ ದಾಯ ಮಾಡಿದ್ರು ಗಿಡದಿಂದ ಗಿಡಕ್ಕೆ ಟಚ್ ಆಗ್ತದವ್ ಮೊದ್ಲೆಲ್ಲ ಏನಾಗಿತ್ತು ಅಂದ್ರೆ ಗಿಡ ಇರೋವು ಎಲೆ ಫ್ಲವರ್ ಜಾಸ್ತಿ ಇದೇ ಆಗಿದಿಲ್ಲ ಇದು ಬಳೆಸ ಮೇಲೆ ಒಳ್ಳೆ ಗಿಡದಿಂದ ಗಿಡಕ್ಕೆ ನೋಡ್ರಿ ಇದು 9 ಅಡಿ ದಾಯ ಅಲ್ಲ ನೋಡಿ ಆ ಎಲೆ ಈ ಎಲೆ सीधा ಕೂಡಿ ಬಿಡುತ್ತೆ ಎಷ್ಟು ಸಾರಿ ಹಾಕಿದೆ ಸರ್ ನಮ್ಮ ಚಿತ್ರ ನಾವು ಎರಡು ಸಾರಿ ಬುಡುಕ್ ಹಾಕಿದೀವಿ ಗೋತದಲ್ಲಿ ಮಿಕ್ಸ್ ಮಾಡಿ ಎರಡು ಸಾರಿ ಬುಡುಕ್ ಹಾಕಿದೀವಿ ಒಂದ ಸಾರಿ ಗೊನಿಗೆ ಸ್ಪ್ರೇಟ್ ಬಟ್ ನೀವು ಎರಡನೇ ಅದೇ ನಾವು ಇನ್ನು ನಾಲ್ಕು ಟೈಮ್ ಮಾಡಿದ್ರು ಇನ್ನು ಚೆನ್ನಾಗಿ ಹೇಳ್ಬಹುದು ಮಾಡಬಹುದು ನಿಮ್ಮ ಸತಿಯಿಂದ ನಾಲ್ಕು ಯಾಕಂದ್ರೆ ನಮಗೆ ಉತ್ಪಾದನೆ ಜಾಸ್ತಿ ಬಂದ್ರೆ ನಮಗೆ ಅಂತ ಇದು ಬಾರ ಆಗಲ್ಲ ಯಾಕಂದ್ರೆ ಉತ್ಪಾದನೆ ಬೇಕು ನಮಸ್ತೆ ರೈತ ಬಾಂಧವ್ರೆ ನೋಡ್ರಿ ನಮ್ಮ ಈ ಕಿರಾನ್ ತಂತ್ರಜ್ಞಾನ ಬಳಸ್ಕೊಂಡು ರೈತರು ಬಹಳ ಉತ್ತಮವಾಗಿ ಅಡಿಕೆಯನ್ನ ಬೆಳೆದಿದ್ದಾರೆ ನಿಮಗೆ ಇದು ನೀವು ತೋಟನ ನೋಡಬಹುದು ವಿಸಿಟ್ ಕೂಡ ಮಾಡಬಹುದು ಇಲ್ಲೇ ಕುರ್ಕಿ ದಾವಣಗೆರೆಯಿಂದ ಕುರ್ಕಿ ಅಂದ್ರೆ ಯೂನಿವರ್ಸಿಟಿ ದಾಟಿ ಸ್ವಲ್ಪ ಮುಂದೆ ಬಂದ್ರೆ ನಿಮಗೆ ತೋಟ ನೋಡ್ಲಿಕ್ಕೆ ಸಿಗುತ್ತೆ ಬಹಳ ಉತ್ತಮವಾಗಿದೆ ಅಡಿಕೆ ಮಾತ್ರ ದಯವಿಟ್ಟು ನೀವು ಕೆರಾನ್ ತಂತ್ರಜ್ಞಾನನ ಬಳಸಬಹುದು ಉತ್ತಮವಾಗಿ ರಿಸಲ್ಟನ್ನು ಪಡಿಬೋದು ಅಂತ ಹೇಳಿ ನಮ್ಮ ಮಾತನ್ನು ಮುಗಿಸ್ತಾ ನಮಸ್ತೆ